ಉಲ್ಲಾಸಭರಿತವಾಗಿ ನಿಂತಿರುವ ಎಲ್ಲ ಜನಾಂಗಗಳ ಸಲ್ಲಲಿತವಾಗಿ ಗುಲ್ಲು ಮಾಡದೆ ನೀವು ಕೇಳಿ. ಒಂದಾನೊಂದು ದಿವಸ ಶಿವ ಪಾರ್ವತಿ ಇರುವರು ಕೈಲಾಸದ ಉಲ್ಲಾಸ ಭರಿತವಾಗಿ ಕುಳಿತಿರಲ್ಲ. ಶಿವ ಸಭೆಗೆ ಲಿಂಗೇಶ್ವರನ ಅಲ್ಲಿಗೆ ತಂದು ಶಿವನಿಗೆ ಏಕಹಸ್ತದಿಂದ ನಮಸ್ಕಾರ. ಅಂತ ಆಗ ಪಾರ್ವತಾದೇವಿಯ ಎಲ್ಲ ಪರಶಿವಮೂರ್ತಿಯ ಎಲ್ಲ ದೇವತೆಗಳು ದೊಡ್ಡ ಹಸ್ತದಿಂದ ನಮಸ್ಕಾರ ಮಾಡಿದರು. ಈ ಭೃಂಗೇಶ್ವರನ ಏಕಹಸ್ತದಿಂದ ನಮಸ್ಕಾರ ಮಾಡಲು ಕಾರಣವೇನು ಕೇಳು. ಆಗ ನಮ್ಮ ಪರಶಿವ ಮೂರ್ತಿಯ ಪಾರ್ವತಿಗೆ ಗರ್ವ ಬಂದಿರುವುದನ್ನು ತಿಳಿದ ಎಲ್ಲ ಪಾರ್ವತಾದೇವಿ ಎಲ್ಲ ದೇವತೆಗಳು ಜೋಡ ಹಸ್ತದಿಂದ ನಮಸ್ಕಾರ ಮಾಡಿದರೆ ಅದು ನಮ್ಮಿಬ್ಬರಿಗೆ ಸಲ್ಲುತ್ತದೆ. ಈ ಭೃಂಗೇಶ್ವರನ ಏಕಹಸ್ತದಿಂದ ನಮಸ್ಕಾರ ಮಾಡಲು ಕಾರಣವೇನೆಂದರೆ ಅದು ನನಗೊಬ್ಬರಿಗೆ ನಿನಗಲ್ಲ ಎಂದು ಹೇಳಲು.
ಪರಶಿವಮೂರ್ತಿ ಅದು ನಿನಗೆ ಇತ್ತಲಾಗಿ ಜಗನ್ಮಾತೆಯಾದಂತಹ ಪಾರ್ವತಾದೇವಿಯು ಗೋಪಾರೂಢನಾಗಿ ರೊಕ್ಕನನ್ನದು ರೇವನನ್ನದು ನೀನು ಮೆಟ್ಟಿರುವ ಈ ಭೂಮಿಯು ನನ್ನ ಹೀಗೆಂದು ಕಡಭಾಗ್ಯದಿಂದ ಗೋಪಾರೂಢನಾಗಿ ಇತ್ತಲಾಗಿ ಪಾರ್ವತಾದೇವಿಯು ಜಗನ್ಮಾತೆಯು ಕೋಪಗೊಂಡು.
ಆಗ ಪಾರ್ವತಾದೇವಿಯ ಭೃಂಗೇಶ್ವರನೇ, ನೀನು ನನಗೆ ನಮಸ್ಕಾರ ಮಾಡುವುದರಿಂದ ನಿನಗೆ ಶಾಪ ಒಪ್ಪುತ್ತೇನೆಂದು ಹೇಳಲು. ಅದು ಏನೆಂದರೆ ಕಾಲು ಪಾಲು ಪಕ್ಷಿಯಾಗಿ ಮುಕ್ಕಾಲು ಪಾಲು ನರನಾಕಾರವಾಗಿ ಎತ್ತರ ಮಾರ್ಗದಲ್ಲಿ ಹಾರಾಡಂದು ಶಾಪ ಕೊಡು. ಪಾರ್ವತಿಯ ಕೊಟ್ಟ ಶಾಪಕ್ಕೆ ಶಾಪಗ್ರಸ್ತನಾಗಿ ಭೃಂಗೇಶ್ವರನ ಎತ್ತರ ಮಾರ್ಗದಲ್ಲಿ ಹಾರಾಡತೊಡಗಿದ ಪರದ್ರ. ಇದನ್ನು ನೋಡಿದ ನಮ್ಮ ಪರಶಿವ ಮೂರ್ತಿಯ ಭೃಂಗೇಶ್ವರನಿಗೆ ತನ್ನ ಕೈಯಲ್ಲಿದ್ದ ತ್ರಿಶೂಲವನ್ನು ತೆಗೆದುಕೊಂಡು ವಾಹನವಾಗಿ ಮಾಡಿಕೊಳ್ಳಿದ. ಇದನ್ನು ನೋಡಿದ ಪಾರ್ವತಾದೇವಿಯ ತಾನುತ್ತ ಸೀರೆಯ ಮುಸುಕಿನ ಸೆರಗಿನಿಂದ ಭೃಂಗೇಶ್ವರನಿಗೆ ಬಿರ್ರನೆ ಬಿರುಗಾಳಿ ಬಿಡಲು. ಆಗ ಭೃಂಗೇಶ್ವರನು ತಲ್ಲಣಗೊಳಿಸುತ್ತಾರಲ್ಲ. ಇದನ್ನು ನೋಡಿದ ಪರಶಿವ ಮೂರ್ತಿಯ ಪಾರ್ವತಿಯ ಹಠವು ಎತ್ತಾಯಿತಂತ ತಿಳಿದ ಪಾರ್ವತಾದೇವಿಯ ನಿನ್ನ ಹಠವು ಎತ್ತಾಗಿರುವುದರಿಂದ ನಿನಗೆ ಶಾಪವನ್ನು ಪಟ್ಟಿರುವ. ಅದು ಏನೆಂದರೆ ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರವೆಂಬ ಪಟ್ಟಣದಲ್ಲಿ ಡೊಳ್ಳರ ಮನೆತನದಲ್ಲಿ ಮಾರ್ವ ಮಾಯಾಗಿ ಹುಟ್ಟ ಶಾಪವನ್ನು ಪಡಲ. ಪರಶಿವ ಮೂರ್ತಿಯ ಕೊಟ್ಟ ಶಾಪಕ್ಕೆ ಶಾಪಗ್ರಸ್ತಳಾಗಿ ಪಾರ್ವತಾದೇವಿಯ ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರವೆಂಬ ಪಟ್ಟಣದಲ್ಲಿ ಡೊಳ್ಳರ ಮನೆತನದಲ್ಲಿ ಮಾಯಾಗಿ ಹುಟ್ಟಿದಳ ಪರತ. ಆಗ ನಮ್ಮ ಪರಶಿವ ಮೂರ್ತಿಯು ಶಾಂತನಾಗಿ ಎತ್ತರ ಮಾರ್ಗದಲ್ಲಿ ಹಾರಾಡುತ್ತಿದ್ದ ಭೃಂಗೇಶ್ವರನನ್ನ ತನ್ನಲ್ಲಿಗೆ ಬರಮಾಡಿಕೊಂಡು, ಎಲ್ಲ ಭೃಂಗೇಶ್ವರನೇ, ಉಜ್ಜಯಿನಿಗೆ ಹೋಗಿ ಮರಳ ಸಿದ್ಧನಾಗಿ ಹುಟ್ಟಿ ಎಡಗೈಯಲ್ಲಿ ತೋಳಿಗೆ ಬಲಗೈಯಲ್ಲಿ ಗತ್ತವನ್ನು ಪಿಡಿದುಕೊಂಡು ಜಂಗಮ ವೇಷಧಾರಿಯಾಗಿ ಲೋಕವನ್ನೆಲ್ಲ ಸುತ್ತುತ್ತಾ ನನ್ನ ಹತ್ತಿರ ಬಾ ಎಂದು ಹೇಳು.
ಆಗ ನಮ್ಮ ಮರಳ ಸಿದ್ದೇಶ್ವರನು ಉಜ್ಜಯಿನಿಗೆ ಹೋಗಿ ಮರಳ ಸಿದ್ಧನಾಗಿ ಹುಟ್ಟಿ ಎಡಗೈಯಲ್ಲಿ ತೋಳಿಗೆ ಬಲಗೈಯಲ್ಲಿ ಬೆತ್ತವನ್ನು ಪಿಡಿದುಕೊಂಡು ಜಂಗಮ ವೇಷಧಾರಿಯಾಗಿ ಲೋಕವನ್ನೆಲ್ಲ ಸುತ್ತುತ್ತಾ ಪರಶಿವನ ಹತ್ತಿರ ಬಂದು ನಿಲ್ಲಲು. ಆಗ ಪರಶಿವಮೂರ್ತಿಯ ಕೇಳಿದ್ದೇನೆಂದರೆ, ಜಂಗಮನೆ, ಉತ್ತರ ದಿಕ್ಕಿಗೆ ಭಿಕ್ಷಕ್ಕೆ ಹೋಗ, ಪಶ್ಚಿಮ ದಿಕ್ಕಿಗೆ ಭಿಕ್ಷಕ್ಕೆ ಹೋಗ, ದಕ್ಷಿಣ ದಿಕ್ಕಿಗೆ ಭಿಕ್ಷಕ್ಕೆ ಹೋಗ, ಉತ್ತರ ದಿಕ್ಕಿಗೆ ಮಾತ್ರ ಭಿಕ್ಷಕ್ಕೆ ಹೋಗಬೇಡ ಅಂತ ಹೇಳಲ್ಲ.
ಹಿತ್ತಲಾಗಿ ರೇವಣ ಸಿದ್ದೇಶ್ವರರು ಎಲಹಲವ ಪರಶಿವಮೂರ್ತಿ, ಎಲಹಲವ ಪರಶಿವಮೂರ್ತಿ, ಪೂರ್ವ ದಿಕ್ಕಿಗೆ ಭಿಕ್ಷಕ್ಕೆ ಹೋಗು, ದಕ್ಷಿಣ ದಿಕ್ಕಿಗೆ ಭಿಕ್ಷಕ್ಕೆ ಹೋಗು, ಪೂರ್ವ ದಿಕ್ಕಿಗೆ ಭಿಕ್ಷಕ್ಕೆ ಹೋಗು, ಪಶ್ಚಿಮ ದಿಕ್ಕಿಗೆ ಭಿಕ್ಷಕ್ಕೆ ಹೋಗು, ದಕ್ಷಿಣ ದಿಕ್ಕಿಗೆ ಭಿಕ್ಷಕ್ಕೆ ಹೋಗು, ಆದರೆ ಉತ್ತರ ದಿಕ್ಕಿಗೆ ಮಾತ್ರ ಭಿಕ್ಷಕ್ಕೆ ಹೋಗಬೇಡವೆಂದರೆ ಕಾರಣವೇನು ಕೇಳು.
ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರವೆಂಬ ಪಟ್ಟಣದಲ್ಲಿ ಗೊಳ್ಳರ ಮನೆತನದಲ್ಲಿ ಒಬ್ಬ ಮಾಯಿರುವಳ ಅವಳ ನಿಮ್ಮಂತ ಹೋದ ಜಂಗಮರಿಗೆಲ್ಲ ಮೂಗಿಗೆ ಕವಡಿಯಂ ಕಟ್ಟೆ ಸೊಂಟಕ್ಕೆ ಗೋಡಿಪಟ್ಟಿಯಂ ಧರಿಸಿ ಅವಳ ಶಿವಪೂಜೆಗೆ ದಾಸನಾಗಿ ಮಾಡಿಕೊಳ್ಳುವಳ. ಅದಕ್ಕೋಸ್ಕರ ನೀನು ಉತ್ತರ ದಿಕ್ಕಿಗೆ ಭಿಕ್ಷಕ್ಕೆ ಹೋಗಬೇಡ ಎಂದು ಹೇಳು. ಆಗ ನಮ್ಮ ಮರಳ ಸಿದ್ದೇಶ್ವರನ ಪರಶಿವನ ಮಾತನ್ನು ಉಲ್ಲಂಘಿಸಿಕೊಂಡು ಅದೇ ಉತ್ತರ ದಿಕ್ಕಿಗೆ ಸಲ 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 ನಡೆದಪ್ಪ ದೇವ. ಉತ್ತರ ದಿಕ್ಕಿಗೆ ಮಾಯಿಯ ದ್ವಾರ ಬಾಗಿಲಿಗೆ ಬಂದು ಹೊರಗಡೆ ಬಾಗಿಲಿನಲ್ಲಿ ಲೋಕನಾಥ ಎಲ್ಲಮ್ಮನ ಕಾವಲ, ಬಲಗಡೆ ಬಾಗಿಲಿನಲ್ಲಿ ಎಡಗಡೆ ಬಾಗಿಲಿನಲ್ಲಿ ಲೋಕನಾಥ ಎಲ್ಲಮ್ಮನ ಕಾವಲ, ಒಳಗಡೆ ಬಾಗಿಲಿನಲ್ಲಿ ಬನ್ನಿ ಮಹಂಕಾಳಿಯ ಕಾವಲು. ಅವು ಎರಡು ಕಾವಲುಗಳನ್ನು ದಾಟಿಕೊಂಡು ಒಳಗಡೆ ಹೋಗಲ. ಒಳಗಡೆಯಲ್ಲಿ ದ್ರೋಣ ಕಾಸುರನ ಕಾವಲು, ವಾದ್ಯ ಕಾಸುರನ ಕಾವಲು, ಅವು ಎಲ್ಲ ಕಾವಲುಗಳನ್ನು ದಾಟಿಕೊಂಡು ಒಳಗಡೆ ಹೋಗಿ ಎಲ್ಲ ಮಾಯ ಭಿಕ್ಷಾ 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 ಎಂದು ಕೇಳಲ. ಆಗ ಮಾಯೆಯು ಜಾಗೃತವಾಗಲಿಲ್ಲ. ಎಲ್ಲ ಮಾಯೆ, ನಿನ್ನ ಗಂಡನಿಗೆ ಭಿಕ್ಷಾ, ನಿನ್ನ ಮಿಂಡನಿಗೆ ಭಿಕ್ಷಾ, ನಿನ್ನ ಕೋಲಾಹಲನಿಗೆ ಭಿಕ್ಷಾ ಭಿಕ್ಷಾ ಎಂದು ಕೇಳಲ. ಆಗ ಮಾಯೆಯು ಜಾಗೃತವಾಗಿ ಆಗ ಮಾಯೆಯು ಜಾಗೃತವಾಗಿ ಆ ಬಾಗಿಲನ್ನು ತೆರೆದು ನೋಡ. ಆಗ ಜಂಗಮ ವೇಷಧಾರಿಯಾಗಿ ಬಂದು ನಿಂತಲ್ಲ. ಎಲ್ಲ ಜಂಗಮನೆ, ಏನು ಬೊಗಳಿದೆ ಇನ್ನೊಂದು ಸಾರಿ ಬೊಗಳಂತ ಕೇಳು.
ಹಲಹಲವ ಹೊಕ್ಕಿನ ಮಾಯೆ ಏನೆಂದು ಬೊಗಳಿದೆ ಎಂದು ಕೇಳಿದೆಯ? ಕೇಳುವನು ಕೇಳು. ಮಾಯೇ ನಿನ್ನ ಗಂಡಗೆ ಭಿಕ್ಷ, ಮಾಯೇ ನಿನ್ನ ನಿರ್ಧೋಮಕ್ಕೆ ಭಿಕ್ಷ, ಮಾಯೇ ನಿನ್ನ ಕೋಲಾಹಲಕ್ಕೆ ಭಿಕ್ಷ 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 ಎಂದು. ಪಟ್ಟೆ ಮಂಚದ ಮೇಲೆ ಚಿತ್ತರಲಾಟಲಿದ್ದು ಮಲಗಿದ್ದ ಮಾಯಿ ಥಟ್ಟನೆ ಎದ್ದು ಬಂದು ಆ ಮರಳ ಸಿದ್ಧ ಬೂದಿ ಬಡಕಲು ಕೇಳಿದಂತಹ ಭಿಕ್ಷೆ ಒಳಗೆ ಹೋಗಿ ಹಣಮೂಗಂಡ ವಿಷಂ ತಂದು ಆ ವಿಷಕ್ಕೆ ಆ ವಿಷವು ಹೇಗಿತ್ತೆಂದರೆ ಅದರದ್ದೊಂದು ತಟ್ಟು ಹನಿ ಭೂಮಿಗೆ ಬಿದ್ದರೂ ಭೂಮಿಯೇ ಭಸ್ಮವಾಗಿ ಹೋಗು. ಇಂತಪ್ಪ ಆ ಆ ವಿಷಕ್ಕೆ ಕೈಲಿನ ಹುಟ್ಟನ್ನು ಹಾಕಿ ಕಾರುತ್ತಾಳೆ, ಅದು ಅಲ್ಲಿ ಕಾರಿ ಹೋಯಿ. ಚಿನ್ನದ ಹುಟ್ಟನ್ನೇ ಹಾಕುತ್ತಾಳೆ, ಅದು ನೀನಾಗಿ ಹೋಯಿ. ಆಗ ಅವಳ ಕೈಯನ್ನೇ ಮರಳ ಹುಟ್ಟನ್ನಾಗಿ ಮಾಡುತ್ತಿದ್ದ. ಆ ಕರ್ಕೋಟ ವಿಷವನ್ನು ತುಂಬಿಕೊಂಡು ಇದೇ ನಮ್ಮ ಮರಳ ಸಿದ್ದೇಶ್ವರನ ಹಸ್ತಕ್ಕೆ ನೀಡು.
ಆಗ ಮರಳ ಸಿದ್ಧನೇ ಆಯ ಕೊಟ್ಟ ಭಿಕ್ಷವನ್ನ ಪುರ್ರನೆ ಸುರಪಾನವನ್ನು ಮಾಡಿ, ಎಲೆ ಜಂಗಮನೆ, ಎಲೆ ಮಾಯೆ, ನೀನು ನೀಡಿದ ಭಿಕ್ಷ ನನಗೆ ಹೊಟ್ಟಿ ತುಂಬಲಿಲ್ಲ, ಹಸು ಹಿಂಗಲಿಲ್ಲ, ಇನ್ನಷ್ಟು ತಾ ಮತ್ತಷ್ಟು ತಾ ದಾರೇ ತಾಯಿಂದ ಕೊಡ್ತೀನಿ.
ಹಿತ್ತಲಾಗಿ ಮಾಯು ಪಕ ಪಕನೆ ನಕ್ಕು, ನಿಂದೇನು ಹೊಟ್ಟೆಯೋ ಇಲ್ಲ ಹಗೆಯೋ ಎಂದು ಕೇಳಿದ. ಹಿತ್ತಲಾಗಿ ಮಾಯು ಹಿತ್ತಲಾಗಿ ಮಾಯು ಹೊಳವಕ್ಕು ಮಣ ಮೂಗಂಡ ವಿಷವನ್ನು ತಂದು ಇದೇ ನಮ್ಮ ಮರುಳಿನ ಸಿದ್ದೇಶ್ವರನ ಹಸ್ತಕ್ಕೆ ಕೊಟ್ಟು, ಎಲೆ ಹೆಲವ ಸಿದ್ಧ, ಕಾಣ ಸಿದ್ಧ, ಸುಡುಗಾಡ ಸಿದ್ಧ, ತೆಗೆದುಕೋ, ಇದನ್ನು ಕುಡಿದು ದಕ್ಕಿಸಿಕೊಳ್ಳಲೋ ಸಿದ್ಧ, ದಕ್ಕಿಸಿಕೋ. ಹಿತ್ತಲಾಗಿ ಮಾಯು ಕೊಟ್ಟಂತ ವಿಷವನ್ನ ರೇವಣ ಸಿದ್ದೇಶ್ವರನ ಹಸ್ತಕ್ಕೆ ಕೊಟ್ಟಾಗ ರೇವಣ ಸಿದ್ಧನೋ ಅದನ್ನು ಕುಡಿಯಲೋ ಬಿಡಲೋ ಎಂದು ಸುಮ್ಮನೆ ನಿಂತನು. ಎಂತಲಾಗಿ ರೇವಣ ಸಿದ್ಧನು ಮಾಯ ಕೊಟ್ಟಂತಹ ವಿಷವನ್ನೇ ತನ್ನ ಎಡಗೈ ತನ್ನ ಕತ್ತರಿ ಹಲಗಿನಲ್ಲೇ ಹಿಡಿದು ವಿಷವನ್ನ ಅಲ್ಲಾಡಿಸಿ ಸರಸರನೆ ಸರಸರನೆ ಅಲ್ಲಾಡಿಸಿ ಮಾಯ ಕೊಟ್ಟಂತಹ ವಿಷವನ್ನ ಜೋಳಿಗೆ ಬೆತ್ತವನ್ನ ಮರೆಮಾಚಿ ಘಟಘಟನೆ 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 ಕುಡಿದ. ವಿಷವು ಮತ್ತೇರಿ ತಳ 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 ಎಲಹಲವ ಮಾಯೆ ಮಾಯೇ ಮಾಯೇ ಮಾಯೇ, ನೀನು ಕೊಟ್ಟಂತ ವಿಷವು ನನ್ನ ಹೊಟ್ಟೆ ತುಂಬಲಿಲ್ಲ, ತೃಪ್ತಿಯೂ ಆಗಲಿ, ಇನ್ನಷ್ಟು ಕೊಡುವೆಯಾ ಎಂದು ಕೇಳು. ಕಿತ್ತಲಾಗಿ ಮಾಯು ಕಿತ್ತಲಾಗಿ ಮಾಯು ಕತ್ತಲ ಕೋಣೆಯಲ್ಲಿ ಹೊಳವಕ್ಕು ನಮ್ಮ ಶ್ರೀ ಗುರು ರೇವಣ ಸಿದ್ದೇಶ್ವರನು ಗುಡಿಯ ಹೆಬ್ಬಾಗಿಲ ಎಳಪಾದದಿಂದ ಹೊರಟು ಮಾಯೆಯ ಮುಂದಲೆಯನ್ನೇ ಹಿಡಿದುಕೊಂಡು ಅವಳ ತೆರೆಪಟ್ಟೆಯನ್ನೇ ಹಿಡಿದು ಎಲಹಲವ ಮಾಯೆ, ನೀನು ಮಾಯೇ ಮಾಯೇ ಆಗಿರುವೆ, ಮಾಯೇ ಬರುವೆಯಾ ನಿನ್ನ ಮಾಯಾಟವನ್ನು ಬಿಟ್ಟು. ಹಿತ್ತಲಾಗಿ ಮಾಯು ಸಿದ್ಧ ಕಾಣ ಸಿದ್ಧ ಸುಡುಗಾಡ ಸಿದ್ಧ, ಮಾಯೆ ಎಂಬ ಎರಡಕ್ಷರವನ್ನು ಇಲ್ಲಿಯೇ ಹಳಿಸಿ ನನ್ನನ್ನು ಮಹಾಲಕ್ಷ್ಮಿಯನ್ನಾಗಿ ಮಾಡಿ ಕೈಲಾಸಕ್ಕೆ ಒತ್ತೊಯ್ಯುವೆಯ. ಇತ್ತಲಾಗಿ ನಮ್ಮ ರೇವಣ ಸಿದ್ದೇಶ್ವರನು ಮಾಯೆ ಎಂಬ ಎರಡಕ್ಷರವನ್ನು ಇಲ್ಲಿಯೇ ಹಳಿಸಿ ಅವಳನ್ನು ಮಹಾಲಕ್ಷ್ಮಿಯನ್ನಾಗಿ ಮಾಡಿ ಕೈಲಾಸಕ್ಕೆ ಹೊತ್ತೊಯ್ಯುವಾಗ ಮಾಯೆ ಅವಳ ತಲೆಪರಟೆಯನ್ನೇ ತೆಗೆದು ತಂಬೂರಿ ಕಾಯನ್ನಾಗಿ ಮಾಡಿದ. ಆ ಮಾಯೆಯ ಮೈ ರಕ್ತವನ್ನೇ ತೆಗೆದು ಮಾಯೆಯ ಮೊಣಕೈಯನ್ನೇ ಕತ್ತರಿಸಿ ತಂಬೂರಿ ಕಾಯನ್ನಾಗಿ ಮಾಡಿಕೊಂಡು ಆ ಮಾಯೆಯ ನರಗಳನ್ನೇ ಕಿತ್ತು ತಂಬೂರಿಗೆ ಬೀಟಿ ತಂದಿಯನ್ನಾಗಿ ಮಾಡಿ ಮಾಯೆಯ ಬರಗಳನ್ನೇ ಕತ್ತರಿಸಿ ತಂಬೂರಿಗೆ ಕೀಲನ್ನಾಗಿ ಮಾಡಿಕೊಂಡು ಅದರಿಂದ ಸಪ್ತ ಸ್ವರಗಳನ್ನ ನುಡಿಸುತ್ತಾ, ಸಪ್ತ ಸ್ವರಗಳೆಂದರೆ ಸರಿ ಗಮ ಪದ ನಿಸ ಎಂಬ ಸಪ್ತ ಸ್ವರಗಳನ್ನು ನುಡಿಸುತ್ತಾ ಕೈಲಾಸಕ್ಕೆ ಹೋಗುವಾಗ ಮಾಯೆಯು ಪಕ ಪಕನೆ ಪಕ ಪಕನೆ ನಗಲು ತಂಬೂರಿ ಕಾಯಿ ನಗುತ್ತಿರುವುದಲ್ಲ ಎಂದು ತಿಳಿದು ಮರಳ ಸಿದ್ಧನು ತಂಬೂರಿ ಕಾಯಿಯನ್ನು ನೆಲಕ್ಕೆ ಬಿಟ್ಟು ಆ ತಂಬೂರಿ ಕಾಯಿ ಹೊಡೆದು ನುಚ್ಚು ನೂರಾಗಿ ಹೋಯಿತು. ಕಿತ್ತಲಾಗಿ ಆ ನುಚ್ಚು ನೂರಾದಂತಹ ತಂಬೂರಿ ಕಾಯಿಗಳ ಕುಡಿಯನ್ನ ಕೂಡಿಕೊಂಡು ತನ್ನ ಹಕ್ಕಿ ನೇತ್ರದಿಂದ ಭಸ್ಮವನ್ನಾಗಿ ಮಾಡಿ ಆ ಭಸ್ಮವನ್ನ ಮೈಗೆ ಲೇಪಿಸಿಕೊಂಡು ಕೈಲಾಸಕ್ಕೆ ಹೊತ್ತೊಯ್ಯುವಾಗ ಮಾಯೆಯು ಪಕಪಕನೆ ನಗುತ್ತಿರಲು, ಮಾಯೆಯು ಭಸ್ಮರೂಪಧಾರಿಯಾಗಿದ್ದರೂ ನಗುತ್ತಿರುವುದಲ್ಲ. ಎಲಹೆಲವ ಮಾಯೆ, ನಿನ್ನಿಚ್ಛ ಏನೆಂದು ಕೇಳಿಕೋ ಎಂದು ಕೇಳಲು ಕಿತ್ತಲಾಗಿ ಮಾಯೆಯು ಕೇಳ್ತಾನೆ, ಧರೆಯೊಳಗೆ ಧರೆ ಹೊಕ್ಕು ಹೊಕ್ಕಿರುವುದು ಮಾಯೆ, ಜಾತಿ ವಿಜಾತಿಗೆ ತಂದಿಟ್ಟಿತ್ತು ಈ ಮಾಯೆ, ಅಣ್ಣ ತಮ್ಮಂದಿರ ಮಧ್ಯೆ ಬಂದಿತ್ತು ಮಾಯೆ, ಜಗವನ್ನೇ ಸುಡುತ್ತಿರುವುದು ಮಾಯೆ, ಈ ಮಾಯೆ ಎಂಬ ಎರಡಕ್ಷರವನ್ನು ಅಲ್ಲಿಯೇ ಹರಿಸಿ ಅರ್ಥಾತ್ ಬನ್ನಿ ಮಹಂಕಾಳಿಯನ್ನಾಗಿ ಮಾಡಿ. ಏ ಶಂಭೋ, ಬನ್ನಿ ಮಹಂಕಾಳಿಯನ್ನ ಒಂಬತ್ತು ದಿವಸ ನವರಾತ್ರಿಯ ದಿವಸ ಒಂಬತ್ತು ದಿನವೂ ಯಾರು ನೇಮ ನಿಷ್ಠೆಯಿಂದ ಬೇಡಿಕೊಳ್ಳುವರು ಅವರಿಗೆ ಇಷ್ಟಾರ್ಥವನ್ನು ಕರುಣಿಸಿ ಕಾಪಾಡಿ ಕರುಣಿಸಿದಂತಹ ಮಹಾಮಾಯಿಯು ಇತ್ತಲಾಗಿ ಹುಚ್ಚೈನಿಯ ಬರುವ ಸಿದ್ದೇಶ್ವರನು ಅವಳ ತಲೆಬಂಡೆಯನ್ನೇ ತೆಗೆದು ಗಣತಿಯನ್ನಾಗಿ ಮಾಡಿ, ಆ ಮೈರಕ್ತವನ್ನೇ ತೆಗೆದು ತೈಲವನ್ನಾಗಿ ಮಾಡಿ, ಅವಳ ಮೊಣಕೈಯನ್ನೇ ಕತ್ತರಿಸಿ ದೀಪ ಸ್ತಂಭವನ್ನಾಗಿ ಮಾಡಿ, ನಾಲ್ಕು ದಿಕ್ಕಿಗೆ ನಾಲ್ಕು ನಂದಾದೀಪವನ್ನು ಉಳಿಸಿದಂತಹ ಮರಳಸಿದ್ದ ಕರೆ ಕಾಳಿಂಗರುದ್ರ ವಿಪರೀತ ನಾಯಕ ಕಲದಂಕಮಲ್ಲ ತುಂಡೇರಿ ಗಂಡ ಹರಿಹರಿ ನವಪ್ರಭು ಮೇಲಾದ ದಕ್ಷ ಪ್ರಮಾಣ ಸೇವಲಿದು ವೀರಭದ್ರರು ನಾಟಕವಾಡುತ್ತಾ ಯಾವ ಪ್ರಕಾರವಾಗಿ ಮುಂದಕ್ಕೆ ಹೆಜ್ಜೆ ಹಾಕುತ್ತಾರೆಂದರೆ.